ಫಸ್ಟ್ ಟೈಮ್ ನಮ್ಮ ಪಾಪು ಜೊತೆಗೆ ನಾವು ಟೂರ್ ಥರ ಪ್ಲ್ಯಾನ್ ಮಾಡಿ. ಶರತ್ನ ತುಂಬ ದಿನ ಆದಮೇಲೆ ವ್ಲಾಗಲ್ಲಿ <laughs> ಮಾತಾಡಿಸ್ತಾ ಇದ್ದೆ, ಬಟ್ ಅಷ್ಟರಲ್ಲಿ ನಮ್ಮ ಪಾಪು ಎದ್ಬಿಟ್ಟ. First of all, good morning from Shivamogga. So ಇಲ್ಲಿ ನಮ್ಮ ಪಾಪು ಮಲ್ಕೊಂಡಿದೆ. ಅವನಿಗೆ ಅಂತ ನಾವು ನೀಟಾಗಿ ಬೆಡ್ ಥರ ಎಲ್ಲ ಹೊತ್ತಿಗಾದರೂ ಹೋಗಲಿ, ನಮ್ಮ ಮನೆಯಲ್ಲಿ ಫಸ್ಟ್ ಮಾಡೋ ಕೆಲಸ ನಾವು ದೇವ್ರಿಗೆ ದೀಪ ಅಂಟಿಸ್ಬಿಟ್ಟೆ ನಾವು ಹೋಗೋದು. ಪ್ಲಸ್ ಹಲೋ, ಹಾಯ್, ನಮಸ್ಕಾರ, welcome back to our channel. So ಎಲ್ಲರೂ ಹೇಗಿದ್ದೀರಾ? ನಾನು, ನಮ್ಮ ಪುಟಾಣಿ, ನಾವೆಲ್ಲರೂ ಚೆನ್ನಾಗಿದ್ದೀರಿ. ಸೊ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತು ಫಸ್ಟ್ ಟೈಮ್ ನಮ್ಮ ಪಾಪು ಜೊತೆಗೆ ನಾವು ಟೂರ್ ಥರ ಪ್ಲ್ಯಾನ್ ಮಾಡಿದ್ದೀರಿ. ಅಂದರೆ ಒಂದು 2 ಡೇಸ್ ಔಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀರಿ. ಸೊ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಫಸ್ಟು ಹೋಗೋಕ್ಕೆ ಮುಂಚೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಬೇಕು. ಇಷ್ಟು ದಿನ ನಾನು, ಶರತ್ ಮಾತ್ರ ಹೋಗ್ತಾಯಿದ್ರಿ ಎಲ್ಲೋದ್ರೂ. ಬಟ್ ಈ ಸರಿ ಪಾಪು ಇರೋದ್ರಿಂದ ತುಂಬಾ ಎಕ್ಸ್ಟ್ರಾ ಐಟಮ್ಸ್ ಆಗಲಿ, ಅವ್ನಿಗೆ ಏನೇನು ಬೇಕು ಪ್ರತಿಯೊಂದು ಎಲ್ಲ ನೋಡಿಕೊಂಡು ಎತ್ತಿಡ್ಕೊಬೇಕು. ಹಾಗಾಗಿ ನಾನು ಆಲ್ಮೋಸ್ಟು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದಾಗಿಂದನೂ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆ ಟೈಮಲ್ಲಿ ನಮ್ಮ ಪಾಪು ನಿದ್ದೆ ಮಾಡ್ತಾಯಿತ್ತು. ಹಂಗಾಗಿ ನಾನು ಮಾತಾಡ್ತಾಯಿದ್ರೆ ಪಾಪುಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ, ಅವ್ನು ಎದ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಪಾಪುನೇ ಎದ್ದಿದ್ದಾನೆ ಇಲ್ಲಿ. ಸೊ ಟ್ರಿಪ್ ಹೋಗೋಣ ಬರ್ತೀಯ ಬಂಗಾರಿ? ಟ್ರಿಪ್ ಹೋಗೋಣ ಬರ್ತೀಯಾ? ಸೊ ಅವನು ಮೇ ಬಿ ಎಕ್ಸೈಟೆಡ್ ಅಂತ ಅಂದ್ಕೊಂಡಿದ್ದೀವಿ, because ಮನೆಯಲ್ಲೇ ಇದ್ದು ಇದ್ದು ಅವನಿಗೂ ಬೋರಾಗಿರುತ್ತೆ. ಹೊರಗಡೆ ಬೇರೆ ಬೇರೆ ಕಡೆ ಹೋದಾಗ ಸ್ವಲ್ಪ ಗ್ರೀನರಿ ಅದೆಲ್ಲ ನೋಡಿದ್ರೆ ಅವನಿಗೂ ಸ್ವಲ್ಪ ರಿಫ್ರೆಶ್ಮೆಂಟ್ ಅನಿಸುತ್ತೆ. 100ಕ್ಕೆ 100% ನಮ್ಮ ಪಾಪು ನಮ್ಮ ಜೊತೆಗೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀರಿ. ಎಲ್ಲೂ ಕಿರಿಕಿರಿ ಮಾಡ್ದಿರಾ ಆರಾಮಾಗಿ ಎಂಜಾಯ್ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀವಿ ಈ ಟ್ರಿಪ್ನ. ಸೊ ಬನ್ನಿ ಬೇಗ, ನಾನಿವಾಗ ಎಷ್ಟೆಲ್ಲ ಪ್ಯಾಕ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾವು ಆ್ಯಕ್ಚುಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡೋದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಹಾಗೇ ಇಲ್ಲ. Because ನಮ್ಮ ಪಾಪು ಎತ್ಕೋ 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 ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದ. ಹಂಗಾಗಿ ನಾನು ಲಗೇಜೆಲ್ಲ ಏನೂ ಪ್ಯಾಕ್ ಮಾಡಿರೋದು ವೀಡಿಯೋ ಮಾಡಿಲ್ಲ. ಇವಾಗ ಲಗೇಜೆಲ್ಲ ಕಾರ್ಗೆ ಕಳಿಸ್ಬಿಟ್ಟಿದ್ದೀನಿ. ಸೊ ಇದೊಂದು ನನ್ನ ಫೇವ್ರೆಟ್ ಬ್ಯಾಗ್ ಇಲ್ಲಿದೆ, ಮದರ್ಸ್ ಬ್ಯಾಗು. ಇದನ್ನು ನನ್ನ ಜೊತೆ ಇಟ್ಕೊಬೇಕು.
ಇವಾಗ ಇದೊಂದು ಎತ್ಕೊಂಡು ಹೋದರೆ ಇನ್ನೆಲ್ಲ ಆಲ್ಮೋಸ್ಟ್ ನಮ್ಮದು ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಟೈಮ್ ಇವಾಗ 11 ಓ ಕ್ಲಾಕ್ ಆಗಿದೆ. 11 ಓ ಕ್ಲಾಕ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಐಟಮ್ಸು ಎತ್ಕೊಂಡಿದ್ದೀನಿ, ಯಾವುದು ಮಿಸ್ ಔಟ್ ಆಗಿಲ್ಲ ಅಂತ ಅಂದ್ಕೊತಾ ಇದ್ದೀನಿ. If in case ನಮ್ಮದು ಮಿಸ್ ಔಟ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಮರ್ತೋಗಿದ್ರೆ. ಬಟ್ ಮಗುದಂತೂ ಯಾವುದೂ ಮರೆಯೋಂಗಿಲ್ಲ. Because ಎಲ್ಲೂ ನಾವು ಮಧ್ಯ ನಿಲ್ಸೋಕ್ಕಾಗಲ್ಲ, ಆಮೇಲೆ ಒಂದೊಂದು ಕಡೆ ಅಂಗಡಿಗಳಿರಲ್ಲ, ಹಾಗೆಲ್ಲ ಆಗುತ್ತೆ. ಹಂಗಾಗಿ ಸೊ ಬನ್ನಿ ನಮ್ಮ ಜೊತೆ, ನಿಮ್ಮನ್ನು ನಾವು ಕರ್ಕೊಂಡು ಹೋಗ್ತೀವಿ ಎಲ್ಲಿ ಹೋಗ್ತಾ ಇದ್ದೀವಿ. ಸೊ ಇದು ಬಂದು after 1.5 year, almost ನಾನು ಪ್ರೆಗ್ನೆಂಟ್ ಆದಾಗಿಂದ ನಾವು ಎಲ್ಲೂ ಸಹ ಟೂರ್ ಅಂತ ಹೋಗಿಲ್ಲ. ಹೋದರೆ ಜಸ್ಟು ನಾವು ಮಂಡ್ಯಗೆ ಹೋಗ್ಬಿಟ್ಟು ಬರ್ತಾಯಿದ್ರಿ, ಅದು ಬಿಟ್ಟರೆ ಇನ್ನೆಲ್ಲೂ ಹೋಗ್ತಾ ಇರಲಿಲ್ಲ. ಹಾಗಾಗಿ ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಟೂರ್ ಹೋಗ್ತಾ ಇರೋದ್ರಿಂದ ನನಗೂ ಸ್ವಲ್ಪ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಅದಾದಮೇಲೆ ನಾನು ಏನು ಲಿಟ್ರಲಿ ಏನು ಪ್ಯಾಕ್ ಮಾಡಬೇಕು ಏನು ಅಷ್ಟೊಂದು ಬ್ಲೈಂಡ್ ಆಗಿಬಿಟ್ಟಿದ್ದೆ. ಅದಕ್ಕೆ ನಾನು ಫಸ್ಟು ಶರತ್ಗೆ ಏನೇನು ಬೇಕು ಎಲ್ಲನೂ ಲಿಸ್ಟು ಮೆಸೇಜ್ ಕಳಿಸ್ಬಿಟ್ಟೆ. ಸೊ ಏನೇನು ಐಟಮ್ಸ್ ಎತ್ಕೊಬೇಕು ಏನೋ ಎತ್ತ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಐಟಮ್ಸು ನಾನು ಲಿಸ್ಟ್ ಕಳ್ಸಿದ ತಕ್ಷಣ ನಾನು ಏನಾದರೂ ಮರ್ತೋಗಿದ್ದರೆ, ಸೊ ಶರತ್ ಒಂದ್ಸರಿ ಕ್ರಾಸ್ ಚೆಕ್ ಮಾಡಿಬಿಡ್ಲಿ, ಏನಾದರೂ ಮರ್ತೋಗಿದ್ದರೆ ಅವ್ರು ಹೇಳಿದ್ರೆ ನಾನು ಆಮೇಲೆಲ್ಲ ಎತ್ತಿ ಬ್ಯಾಗಲ್ಲಿ ಹಾಕ್ಕೊಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಮೂರೇ ಜನ ಹೋಗ್ತಾ ಇರೋದು, ನಾನು, ಶರತ್ತು, ನಮ್ಮ ಪಾಪು. ಆಮೇಲೆ ಇನ್ನೊಂದೇನೆಂದರೆ ಅದೂ ಅಷ್ಟೇ, ನಾವು ಆಲ್ಮೋಸ್ಟು ತುಂಬಾ ಆಲ್ಮೋಸ್ಟ್ 2 ಇಯರ್ಸ್ ಅಷ್ಟು ಆಗಿಬಿಟ್ಟಿದೆ ನಾನು ಶರತ್ ಮಾತ್ರ ಟ್ರಿಪ್ ಹೋಗ್ಬಿಟ್ಟು. ಲಾಸ್ಟ್ ನಾವು ಮಡಿಕೇರಿಗೆ ಹೋಗಿದ್ದು. ಅದಾದಮೇಲೆಲ್ಲ ನಮ್ಮ ಕಸಿನ್ಸು, ನಾವೊಂದು ಗ್ಯಾಂಗ್ ಆಗಿದ್ವಿ, ಎಲ್ಲೋದರೂ ನಮ್ಮ ಕಸಿನ್ಸ್ ಜೊತೆನೇ ಹೋಗ್ತಾ ಇದ್ದಿದ್ದು. ಸೊ ಇವಾಗ ನಮ್ಮ ಪಾಪು ಮಲ್ಕೊಂಡಿದ್ದಾನೆ. ಶರತ್ ಹೋಗಿ ಎಲ್ಲ ಲಗೇಜ್ ಎಲ್ಲ ಎತ್ತಿಟ್ಬಿಟ್ಟು ಬಂದರು. ನಾನು ಗ್ಯಾಸ್ ಆಫ್ ಮಾಡಬೇಕಾಗಿತ್ತು, ಅದನ್ನು ಆಫ್ ಮಾಡಿದ್ದೀನಿ. ಒಂದ್ಸರಿ ಲಾಸ್ಟಲ್ಲಿ ಕ್ರಾಸ್ ಚೆಕ್ ಮಾಡ್ಕೊಬೇಕು, ಏನಾದರೂ ಮಿಸ್ ಔಟ್ ಆಗಿದೆಯಾ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ನೋಡೋಣ, ಇಲ್ಲಿ ನಮ್ಮ ಪಾಪುನ ತೋರಿಸ್ತೀನಿ ಮಲ್ಕೊಂಡಿರೋದು. ತುಂಬಾ ಮೆಸ್ಸಿಯಾಗಿದೆ ನಮ್ಮ ರೂಮೆಲ್ಲನೂ. ಸೊ ಇಲ್ಲಿ ನಮ್ಮ ಪಾಪು ಪಚ್ಚಂಬಿಟ್ಟಿದೆ, ನಮ್ಮ ಪಾಪು ಇಲ್ಲಿ ಪಚ್ಚಂಬಿಟ್ಟಿದೆ. ಸೊ ಇವಾಗ ಅದನ್ನು ಎತ್ಕೊಂಡು ಮನೆಯೆಲ್ಲ ಲಾಕ್ ಮಾಡಿಬಿಟ್ಟು ಹೋಗಬೇಕು. ಶರತ್ ಬರೋಷ್ಟರಲ್ಲಿ ಇನ್ನೇನಾದರೂ ಐಟಮ್ಸ್ ಎತ್ಕೊಬೇಕಾ ಅಂತ ಹೇಳ್ಬಿಟ್ಟು ಒಂದ್ಸರಿ ನಾನು ಥಿಂಕ್ ಮಾಡಿಬಿಡ್ತೀನಿ. ವಾಟರ್ ಬಾಟಲ್ಸು ಇಂಪಾರ್ಟೆಂಟು, ಮಕ್ಕಳಿಗೆ ವಾಟರ್ ಚೇಂಜ್ ಆದರೂ ಪ್ರಾಬ್ಲಮ್ ಆಗುತ್ತೆ, ಮತ್ತು ಬಂದಮೇಲೆ ಕೆಮ್ಮು ನೆಗಡಿ ಅದು ಇದು ಅಂತ ಬರುತ್ತೆ. ಪ್ಲಸ್ ಈವನ್ ನಾನು ಇವಾಗ ಮಗುಗೆ ಫೀಡಿಂಗ್ ಮಾಡ್ತಿರೋದ್ರಿಂದ ನಾನು ಏನು ವಾಟರ್ ಎಲ್ಲ ಚೇಂಜಸ್ ಆಗಬಾರ್ದು ಅಂತ ನಾವೊಂದು 20 ಲೀಟರ್ ಕ್ಯಾನ್ನೇ ಇಲ್ಲಿ ತೊಗೊಂಡು ಹೊಟ್ಟೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ಸೊ 20 ಲೀಟರ್ಸ್ ಕ್ಯಾನೇ ತೊಗೊಂಡು ಹೋಗ್ತೀವಿ. ಇವಾಗ ಶರತ್ತು ಕಾರೆಲ್ಲ ಈಚೆ ನಿಲ್ಲಿಸಿದ್ದಾರೆ, ಹೊರಡ್ಬೇಕು ಇವಾಗ. I am very much excited. Okay, ಬನ್ನಿ ಹೋಗೋಣ, ಹೆಂಗಿರುತ್ತೆ ಅಂತ. ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋಕ್ಕೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ವೀಡಿಯೋಸ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. Because ನಮ್ಮ ಪಾಪು ದೊಡ್ಡದಾದಮೇಲೆ ಅದಕ್ಕೆ ಗೊತ್ತಾಗಬೇಕು ನಮ್ಮಪ್ಪ ಅಮ್ಮ ನನ್ನ ಯಾವ್ಯಾವ ರೀತಿಯೆಲ್ಲ ಸುತ್ತಿಸಿದ್ದಾರೆ, ಯಾವ್ಯಾವ ರೀತಿ ಅವನಿಗೆ ಪ್ಲೇಸಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿಸಿದ್ದೀರಿ ಅಂತೆಲ್ಲ ಅವನಿಗೂ ಗೊತ್ತಾಗಬೇಕು. ಸೊ that ಅವನು ಸಹ ಫ್ಯೂಚರಲ್ಲಿ ಟ್ರಾವೆಲಿಂಗ್ ಬಗ್ಗೆ ಇಂಟ್ರೆಸ್ಟ್ ಬರಬೇಕು ಅಂತ ನನಗೆ ಪರ್ಸ್ನಲಾಗಿ ಆಸೆ ಇದೆ. ಸೊ ಅವ್ರ ವಿಶ್ ಏನಿರುತ್ತೋ ನಮಗೂ ಗೊತ್ತಿಲ್ವಲ್ಲ, ಫ್ಯೂಚರಲ್ಲಿ ಅವ್ರೇನಾಗ್ತಾರೆ ಅಂತ. ಸೊ ಬನ್ನಿ, ಇವಾಗ ಶರತ್ ಬರ್ತಾರೆ, ಶರತ್ನು ಕೇಳೋಣ ಆಫ್ಟರ್ 2 ಇಯರ್ಸ್ ಹೋಗ್ತಾ ಇದ್ದೀವಲ್ಲ, ಎಷ್ಟು ಎಕ್ಸೈಟ್ ಆಗಿದ್ದಾರೆ ಅಂತ. ನಾವು ಎಲ್ಲೇ ಹೋಗಲಿ, ಎಷ್ಟೊತ್ತಿಗಾದರೂ ಹೋಗಲಿ, ನಮ್ಮ ಮನೆಯಲ್ಲಿ ಫಸ್ಟ್ ಮಾಡೋ ಕೆಲಸ ನಾವು ದೇವ್ರಿಗೆ ದೀಪ ಅಂಟಿಸ್ಬಿಟ್ಟೆ ನಾವು ಹೋಗೋದು. ಪ್ಲಸ್ ಕಾರ್ ಪೂಜೆ ಮಾಡ್ಕೊಬೇಕು. ಕಾರ್ ಪೂಜೆಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಎತ್ಕೊಂಡಿದ್ದೀನಿ. ದೇವರ ಆಶೀರ್ವಾದ ಇದ್ದರೆ ಟ್ರಿಪ್ಪೆಲ್ಲ ಆರಾಮಾಗಿ ಹೋಗಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬರ್ತೀರಿ. ಹಾಗಾಗಿ ಇಲ್ಲಿ ನಮ್ಮ ದೇವ್ರಿಗೂ ಪೂಜೆ ಮಾಡಿ ಇಟ್ಟಿದ್ದೀನಿ. ನಾನು ಟೈಮು ಆ ಟೈಮಲ್ಲೇ ಪೂಜೆ ಮಾಡಬೇಕು, ಈ ಟೈಮಲ್ಲೇ ಪೂಜೆ ಮಾಡಬೇಕಲ್ಲ. ನಾವು ಟ್ರಿಪ್ ಯಾವ ಟೈಮಿಗೆ ಸ್ಟಾರ್ಟ್ ಮಾಡಿದ್ರು, ನಾವು ಅರ್ಲಿ ಮಾರ್ನಿಂಗ್ ರೈಡ್ಸ್ ಎಲ್ಲ ಹೋಗ್ತಾಯಿದ್ವಿ ಮುಂಚೆ. ಅವಾಗೂ ಅಷ್ಟೇ, ನಾನು ಹೋಗೋಕ್ಕೆ ಮುಂಚೆ ದೇವ್ರಿಗೆ ದೀಪ ಅಂಟಿಸ್ಬಿಟ್ಟೆ ನಾನು ಹೋಗ್ತಾ ಇದ್ದಿದ್ದು ನಮ್ಮ ಮನೆಯಿಂದ. ತುಂಬ ದಿನ ಆದಮೇಲೆ ಶರತ್ತು ನಮ್ಮ ವ್ಲಾಗ್ ಒಳಗಡೆ ಬರ್ತಾ ಇರೋದು. ಸೊ ಎಷ್ಟು ದಿನ ಆದಮೇಲೆ ಅಮ್ಮ ನಾವು ಟ್ರಿಪ್ ಹೋಗ್ತಾ ಇರೋದು? ಟೂರ್, ಟ್ರಿಪ್ಪಲ್ಲ, ನಾನು ಬರ್ತಾ ಇರೋ, ಶರತ್ ಹೋಗ್ತಾನೇ ಇರ್ತಾರೆ ಮಂತ್ಲಿ ಮಂತ್ಲಿ ಎಲ್ಲ ಆದರೂ ನನ್ನ ಕಡೆ.
ಆಯ್ತು ಅನ್ಸುತ್ತೆ, 1-1.5 ಗಂಟೆ, 1-1.5 ವರ್ಷ ಆಯಿತು.
ಶರತ್ನ ತುಂಬ ದಿನ ಆದಮೇಲೆ ವ್ಲಾಗಲ್ಲಿ ಮಾತಾಡಿಸ್ತಾ ಇದ್ದೆ, ಬಟ್ ಅಷ್ಟರಲ್ಲಿ ನಮ್ಮ ಪಾಪು ಎದ್ಬಿಟ್ಟ. First of all, good morning from Shivamogga. So ಇಲ್ಲಿ ನಮ್ಮ ಪಾಪು ಮಲ್ಕೊಂಡಿದೆ. ಅವನಿಗೆ ಅಂತ ನಾವು ನೀಟಾಗಿ ಬೆಡ್ ಥರ ಎಲ್ಲ ರೆಡಿ ಮಾಡಿಕೊಟ್ಬಿಡ್ತೀರಿ. ಸೊ ಅವನಿಗೆ ಯಾವುದೇ ರೀತಿಯಾದ ನಿದ್ದೆಗೆಲ್ಲ ಡಿಸ್ಟರ್ಬ್ ಆಗಲ್ಲ, ಅವ್ನು ಕಂಫರ್ಟಬಲಾಗಿ ಅವ್ನು ಮಲ್ಕೊಬಹುದು. ಸೊ ನೆನ್ನೆ ಮನೆಯಲ್ಲೇ ಮಾತಾಡಿಸ್ತಾ ಇದ್ದೆ ಶರತ್ನ, ಬಟ್ ನಮ್ಮ ಪಾಪು ಎದ್ದಿದ್ರಿಂದ ಮಾತಾಡೋಕ್ಕಾಗಲಿಲ್ಲ. ಎಷ್ಟು ವರ್ಷ ಆದಮೇಲೆ ಶರತ್ ನಾವು ಟ್ರಿಪ್ ಹೋಗ್ತಾ ಇರೋದು?
ನನಗಂತೂ ಕರೆಕ್ಟಾಗಿ ನೆನಪಿಲ್ಲ. ಎಲ್ಲರಿಗೂ ನಮಸ್ಕಾರ. ನಾವು ಬಂದಿದ್ದಾಯಿತು, ಯಾವುದಿದು?
ಶಿವಮೊಗ್ಗ.
ಶಿವಮೊಗ್ಗದಲ್ಲಿ ಇದ್ದೀವಿ ಆಲ್ರೆಡಿ. ಸಕ್ಕರೆ ಬೈಲು 7 ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು, 5:40. ನಾವಿವಾಗ ಶಿವಮೊಗ್ಗದಲ್ಲಿ ಇದ್ದೀವಿ, ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ. ಇಲ್ಲಿ ವಿವೇಕಣ್ಣ ನಮಗೆ ಫಸ್ಟೇ ಹೇಳಿದರು ರೂಟು ಮ್ಯಾಪು ಹೆಂಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಹೇಳಿದರು. ಅದೇ ಪ್ರಕಾರ ಒಬ್ಬರು ಆಟೋದವ್ರ ಹತ್ರನೂ ಸ್ವಲ್ಪ ಕೇಳಿ ತಿಳ್ಕೊಂಡ್ವಿ. ಗಾಜನೂರು ಡ್ಯಾಮು, ಸಕ್ಕರೆ ಬೈಲು, ಮತ್ತು ಅದಾದಮೇಲೆ ಮಂಡಗದ್ದೆ, ತೀರ್ಥಹಳ್ಳಿ, ತೀರ್ಥಹಳ್ಳಿಲಿ ಕುವೆಂಪು ಅವ್ರದ್ದು ಮನೆ ಕವಿಶೈಲ ಇದೆಯಲ್ಲ, ಅದು ನೋಡಿ ನೆಕ್ಸ್ಟು ಆಗುಂಬೆ ಸನ್ಸೆಟ್ಟು, ಅದಾದಮೇಲೆ ಕೊಲ್ಲೂರಿಗೆ ಹೋಗಿ ಆಲ್ಟ್ ಆಗೋದು ಅಂತ ನಾವು ಫಸ್ಟ್ ಡೇ ಪ್ಲ್ಯಾನಿಂಗ್ನ ಮಾಡ್ಕೊಂಡಿದ್ದೀವಿ. ಇವಾಗ ಹೋಗಿ ಸಕ್ಕರೆಬೈಲ್ ಹತ್ರ ಮಲ್ಕೋಬೇಕು, ಸ್ವಲ್ಪ ಹೊತ್ತು ಒಂದೆರಡು ಅವರ್ ರೆಸ್ಟ್ ಮಾಡಿ ಅಲ್ಲಿ 7 ಗಂಟೆಗೆ ಓಪನ್ ಆಗುತ್ತೆ. ನೋಡೋಣ ಇನ್ನು ಮುಂದೆ ಅಲ್ಲಿ ಆನೆ ಕ್ಯಾಂಪ್ದು ಯಾವ ಥರ ಸಿಗುತ್ತೆ ನಮಗೆ ಅನ್ನೋದ್ರ ಬಗ್ಗೆ ಐಡಿಯಾ ಇಲ್ಲ, ಹೋಗಿ ಚೆಕ್ ಮಾಡ್ತೀನಿ.
Okay, thank you.
ಮುಂದೆ ನೋಡೋಣ, ತಿಳಿಸ್ತಾ ಇರ್ತೀವಿ.
Thank you. Happy and safe journey.
Thank you.
Finally ಇದಾಗಿತ್ತು ನಮ್ಮ ಪ್ಯಾಕಿಂಗ್ ವಿಡಿಯೋ. ಅದಾದಮೇಲೆ ಮತ್ತೆ ಬಂದಿದ್ದಿಲ್ಲ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. Until then, take care, bye. So next video from Shivamogga.